ನಮಸ್ಕಾರ ವೀಕ್ಷಕರೇ, ಈ ದಿನ ಮತ್ತೊಂದು ಕವನದ ಮೂಲಕ ತಮ್ಮನ್ನ ಭೇಟಿ ಆಗ್ತಾ ಇದ್ದೀನಿ. ಕವನದ ಶೀರ್ಷಿಕೆ ನೀ ನಾನು.
ಪುಟ್ಟ ಹೃದಯದಲ್ಲಿ ಪುಟ್ಟಿ ಪುಟ್ಟಿ ಭಾವಗಳ, ಪುಟ್ಟ ಹೃದಯದಲ್ಲಿ ಪುಟ್ಟಿ ಪುಟ್ಟಿ ಭಾವಗಳ ಪಟ್ಟಿ ಮಾಡಿರುವೆ. ಪುಟ ಪುಟಗಳ ಕಾಗದ ಬರೆದರೂ ತೀರದ ಬರಹ, ಪುಟ ಪುಟಗಳ ಕಾಗದ ಬರೆದರೂ ತೀರದ ಬರಹ. ಬೇರಿದ್ದ ಜೀವಭಾವ ಒಂದಾದ ಮೇಲೆ, ಬೇರಿದ್ದ ಜೀವಭಾವ ಒಂದಾದ ಮೇಲೆ, ನಾ ನೀನು ನೀ ನಾನು, ನಾ ನೀನು ನೀ ನಾನು. ನಾನೇನು ಹೇಳಲಾರೆ ನೀ ಹೇಳದಿರು ಕೇಳದಿರು, ನಾನೇನು ಹೇಳಲಾರೆ ನೀ ಹೇಳದಿರು ಕೇಳದಿರು. ನಾ ನಿನ್ನ ಅರಿಯುವೆ ನೀ ನನ್ನ ಅರಿ, ನಾ ನಿನ್ನ ಅರಿಯುವೆ ನೀ ನನ್ನ ಅರಿ. ಮೌನದಲ್ಲೂ ಮಾತೊಂದಿದೆ, ಮೌನದಲ್ಲೂ ಮಾತೊಂದಿದೆ. ನೋವು ನಲಿವು ಸೋಲು ಗೆಲುವು, ನೋವು ನಲಿವು ಸೋಲು ಗೆಲುವು. ಅವಮಾನ ಅಪಮಾನಗಳೆಲ್ಲವೂ ನಿನ್ನವು, ಅವಮಾನ ಅಪಮಾನಗಳೆಲ್ಲವೂ ನಿನ್ನವು. ಏಕೆಂದರೆ ನೀ ನಾನು, ನಾನು ನೀನು, ನೀ ನಾ, ನಾನು ನೀನು, ಅಲ್ಲವೇ ಅಲ್ಲವೇ.
ಕವನವನ್ನು ಆಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದು ಕವನದ ಮೂಲಕ ಮತ್ತೆ ಸಂಧಿಸೋಣ.